ಅರಿಶಿನ ಬೇವಿನ ಸೊಪ್ಪು ತಿರುವವ ಅಂದೆ, ತಿರುವಿದ್ಲ ಏನು ಮಾಡಿಲ್ಲ. ನಾನು ಅರ್ಧಂಬರ್ಧ ತಿರುವಿ ಬಂದೆ. ಅಂದಂಗೆ ಎಳ್ಳು ನಾಳೆ ಅಮಾವಾಸ್ಯೆ, ಎಳ್ಳು ತಿಕ್ಕಿ ತೊಳೆದು ಪಾಡಾಗ ಗೋಣಿ ಚೀಲದ ಮೇಲೆ ಹಾಕಿ ತಿಕ್ಕಬೇಕ್ರಿ. ಇದು ನಮ್ಮ ಸಿಸ್ಟಮ್ ಹಿಂಗೆ, ಅಮಾವಾಸ್ಯೆ ದಿನನ ಎಳ್ಳು ತೊಳೆದು ತಿಕ್ಕಿಡೋದು, ಎಳ್ಳು ಉಂಡೆ ಮಾಡೋದು.
ಅಯ್ಯೋ ಯಮ್ಮ, ನನಗೆ ಜೋಕಾಲಿ ಯಾವಾಗ ಕಟ್ತಾನ ಅಜ್ಜ?
ಏ ಬಾರಪ್ಪ, ಅಜ್ಜಲ್ಲಿದ್ದ ಕಟ್ತಾರ ಬಾ. ಇನ್ನೂ ನಾಳೆ ಅಮಾವಾಸ್ಯೆ ತಮ್ಮ, 5-6 ದಿನ ಐತೆ ಹಬ್ಬ. ಇಬ್ಬರೂ ಆಡ್ತೀರಿ ಅಣ್ಣ ತಂಗಿ. ಈ ಮನ್ಯಾಗ ಸಣ್ಣ ಹುಡುಗ ಐತಿ, ಗದ್ದಲ ಮಾಡಬಾರ್ದಂಗೆ.
ಹಂಗಾದ್ರೆ ಮನೆ ಜೋಕಾಲಿ ಆಡಕ್ ಹೋಗ್ತೀವಿ.
ಏ ಬೇಡಪ್ಪ, ಸಣ್ಣರದಿರಿ, ಬಿದ್ದು ಕೈ ಕಾಲು ಮುರ್ಕಂದ್ರೆ ಏ ಅಪ್ಪ ದೇವ್ರೇ ಬೇಡ. ಮಳೆ ಅದು ಬರ್ತೈತಿ, ಮನ್ಯಾಗ ಪಡ್ಸಾಲ್ಯಾಗ ಕಟ್ಟಿ ಕೊಡ್ತಾರೆ, ಹೇಳ್ತಾನಂತ ನಾನು.
ಆತಮ್ಮ.
ಏನಂತ್ರಿ ಅತ್ತಿ ಅವ್ನು ಬೆಳಗ್ಗೆ ಏನವ panchamihabba ಅಂತಂದ್ರೆ ಜೋಕಾಲಿ ಅಲ್ಲ ಹುಡುಗರ್ದು. ಹೌದಾ, ಇನ್ನೂ ಹಬ್ಬ ತಮ್ಮ, 4-5 ದಿನ ಐತೆ, ಸುಮ್ಮನಿರು. ಮನ್ಯಾಗ ತಮ್ಮದಾನ ಸಣ್ಣನ. ಅತ್ತೇರು ನೋಡ್ರಿ ಇಲ್ಲಿ ಬೇವಿನ ಸೊಪ್ಪು ಅರಶಿನ. ಏ ನೀವು ಗಟ್ಟಿ ಬಿಡ್ರಿ ಯಪ್ಪ, ಕರ ತಿರುವುದಾಗಲ್ಲ. ಇಷ್ಟು ಸಣ್ಣ ಸಾಕಲ್ರಿ? ಹ್ಞೂ ಸಾಕು ತಗೊಳವ ಆತಾಗ, ಒಂದು ತಿಂಗ್ಳವರೆಗೂ ಸಣ್ಣದಾಗಿ ಹಚ್ಕೊಂಡ್ರೆ ಸಾಕು. ಮತ್ತು ಈ ಹುಡುಗರಿಗೆ ಕೊಬ್ಬರಿ ಬಟ್ಲಿಗೆ ತೂತು ಮಾಡಿ ಆ ಬುಗ್ರಿ ಹಂಗೆ ನಾವು ಸಣ್ಣರಿದ್ದಾಗ ಮಾಡ್ತಿದ್ರಲ್ರಿ, ಹಂಗೆ ಮಾಡ್ಕೊಡಕ್ಕೆ ಒಣ ಕೊಬ್ಬರಿ ಅದು ಬೇಕು. ಅದು ಒಂದು ನೆನಪಲ್ಲಿ ಹೇಳ್ತಾರೆ ಶ್ರೀ ಅತ್ತಿಯರ. ಹಾಂ ಹಾಂ ಅತ್ತಾಗ ಏನು ಮಾಡಿಕೊಟ್ರೆ ಅದನ್ನ ಹೊಲಸು ಮಾಡ್ಕೊಂಡು ನೆಟ್ಟಿಗೆ ಆಡಲ್ಲ ಮಾಡಲ್ಲ, ಅರ್ಧ ಮರ್ಧ ತಿಂದು ಒಗಿತಾವು. ಹ್ಞೂ ನೀ ಆತಪ್ಪ, ಸಾಲಿಗೆ ಹೋಗಿ ನೀನು. ಹ್ಞೂ ಜೋಕಾಲಿ ಕಟ್ತತಿ, ಇದು ಹೆಣ್ಮಕ್ಳ ಹಬ್ಬ, ಗಂಡ್ಮಕ್ಳ ಹಬ್ಬ ಅಲ್ಲ, ಹೋಗು.
ಒಟ್ಟ ನಂಗೆ ಜೋಕಾಲಿ ಕಟ್ಬೇಕಂದ್ರೆ ಕಟ್ಬೇಕು.
ಆತು ಆತು, ಹೋಗು, ಕಟ್ತತಿ.
ಪಂಚಮಿಗೆ ಬಂದಾಕಿ ನನ್ನ ಭೇಟಿಗೆ ಬರಲಿಲ್ಲ.
ಏ ಶಿವನೇನಪ್ಪ, ಈಗ ಇಂಥ ಹಾಡು ಹಾಡ್ತೀಯಲ್ಲ ನೀನು? ನೋಡ್ರಿ ಅವ್ನು ಶಾಲೆಗೆ ಹೋಗಿ ನಾಲ್ಕು ಅಕ್ಷರ ಕಲಿ ಅಂತ ಇಂಥ ಹಾಡು ಹೇಳ್ತಾನ. ಅತ್ತಿಯರ ನೋಡ್ರಿ ನೆನಪಾತು, ಎಳ್ಳು ಒಂದು ಇಷ್ಟು ಸಾಕಲ್ರಿ. ಎಳ್ಳು ಉಂಡೆ ಅಂದ್ರೆ ತಿನ್ನಕ್ಕೆ ಹೊಲ್ದಕ್ಕವು, ಆರೋಗ್ಯಕ್ಕೆ ಇದ ಒಳ್ಳೇದು ಕರೆ ಅಂದ್ರೆ. ಹಾಂ ಸಾಕು ತಗವ, ಒಂದು ಅರ್ಧ ಕೆಜಿ 1 ಕೆಜಿ ಅಷ್ಟು. ನೋಡು, ಕಲ್ಲು ಗಿಲ್ಲಿದ್ದ ಆರಿಸಿ ಸ್ವಚ್ಛಾಗಿ ತೊಳೆದು ಇದು ಮಾಡಿಬಿಡು. ಪಾಟಿನ ಇದು ಗೋಣಿ ಚೀಲದ ಮೇಲೆ ಹಾಕಿ ತಿಕ್ಕಿದ್ರೆ ಚಲೋ ಅದು. ಆತು ರೀ ಅತ್ತಿಯರ, ಹಂಗೆ ಮಾಡಿದ್ರೆ ಆತು. ತೊಳ್ಕೊಂಬರ್ತಾನೆ ರೀ ಅವನು. ಸ್ವಲ್ಪ ಸಿಪ್ಪು ಹೋದ್ರೆ ಸಾಕಲ್ರಿ. ಚೆನ್ನಾಗೆ ಮ್ಯಾಲಿನ ಸಿಪ್ಪು ಪೂರ್ತಿ ಹೋಗಂಗೆ ತಿಕ್ಕವ, ಹಂಗೆ ನುಯ್ಜು ಒತ್ತಿ ತಿಕ್ಕ ಹಂಗೆ. ನಮ್ಮ ಕಡೆಗೆ ಹಿಂಗೆ ನೋಡ್ರಿ, ಆಲ್ಮೋಸ್ಟ್ ಎಲ್ಲ ಕಡೆಗೆ ಹಿಂಗೆ ಅಮಾವಾಸ್ಯೆ ದಿನನ ಎಳ್ಳು ತೊಳ್ಕೊಂಡು ಗೋಣಿ ಚೀಲಕ್ಕೆ ಹಾಕಿ ತಿಕ್ಕಿ ಇಟ್ಕೊಂತಾರೆ. ಅದೇನೋ ಒಂದು ಪ್ರತೀತಿ. ಎಳ್ಳು ಮುಟ್ಟಿಗೆ ಮಾಡ್ತಾರೆ, ಇಲ್ಲ ರೌಂಡಾಗಿ ಉಂಡೆ ಕಟ್ತಾರೆ. ಮತ್ತು ಹುರಕ್ಕಿ ಉಂಡಿಗೂ ಎಲ್ಲ ರೆಡಿ ಮಾಡಿ ಇಟ್ಕೊಂತಾರೆ ರೀ ನಮ್ಮ ಕಡೆಗೆ. ಹುರಕ್ಕಿ ಉಂಡೆ ಅಂದ್ರೆ ಎಲ್ಲರಿಗೂ ಗೊತ್ತೈತಲ್ರಿ, ಗೋಧಿದು ನವಣಕ್ಕಿ ಇದೆಲ್ಲ ಸೇರಿಸಿ ಹಿಟ್ಟು ಮಾಡಿ ಉಂಡೆ ಕಟ್ತಾರೆ ರೀ, ಮುಟ್ಟಿಗೆ ಕಟ್ತಾರೆ. ಅದೇ ಶ್ರೇಷ್ಠ ನಮ್ಮಲ್ಲಿ ಹಾಲು ಎರೆಬೇಕಾದ್ರೆ ನಾಗಪ್ಪಗೆ ನೈವೇದ್ಯ ಮಾಡೋದು. ಬಾಕಿದೆಲ್ಲ ಸುಮ್ಮನೆ. ಮತ್ತು ಅಂದಂಗೆ ಎಲ್ಲರಿಗೂ ಮುಂಚಿತವಾಗಿನ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಕುಟುಂಬದ ಪರವಾಗಿ ನಿಮ್ಮೆಲ್ಲರಿಗೂ ನಾಗಪ್ಪ ಒಳ್ಳೇದು ಮಾಡಲಿ. ಈಕಿನ ಎದ್ದಾಳ ಇಲ್ಲ ಸುಮ್ಮ, ನೀರು ಕಾಯ್ಕಿಟ್ಟಿದ್ದೆ. ಹ್ಞೂ ರೀ ಅತ್ತಿ, ನೀರು ಕಾದವು, ನೀರು ಕಾದು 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 ಬೆಂಕಿ ಆಗ್ಯಾವ್ರಿ. ಈ ಚಳಿ ಐತಲ್ಲ, ಯಾಕ ಮನ್ಕಂಡ್ರ ಮಲ್ಕೊಳಕ ಹೇಳ್ಬಿಟ್ಟಿದ್ನಿ. ಇದನ್ನ ರುಬ್ಬಿದ್ನೆ, ನಿಮಗೆ ತೋರ್ಸೋಣ ಅಂತ ಬಂದೆ. ಹ್ಞೂ ಸಾಕು ಬಿಡವ, ಸಾಕು ಬಿಡತ್ತ. ಉಂಡೆ ಎಲ್ಲ ನಾಳೆನ ಕಟ್ಟೋದ್ರಿ ಅತ್ತೀರ?
ಆ ಅಮಾಸೆ ಮುಗಿಲ್ವಾ? ಅಮಾಸಿಗೆ ಮಾಡ್ಕೋಬೇಕಲ್ಲ ಈಗ. ಅಮಾಸಿದ ಜಳಕ ಪೂಜೆ ಎಲ್ಲ ಮಾಡ್ಕೊಂಡು ಇವತ್ತು ಮತ್ತು ರೊಟ್ಟಿ ಹಬ್ಬ ಮಾಡೋದೊಂದು ಇರ್ತದಲ್ಲ ನೋಡ್ರಿ. ನಮ್ಮ ಕಡೆಗೆ 3 ದಿನ ಹಬ್ಬ ರೀ ಫ್ರೆಂಡ್ಸ್. ಅಮಾವಾಸ್ಯೆ 5 ದಿನಕ್ಕೆ ಹಾಲು ಹಾಕ್ತಾರೆ. ಈಗ ಗುರುವಾರ ಅಮಾವಾಸ್ಯೆ ಆತು ಅಂದ್ರೆ ಹೆಚ್ಚಾಗಿ ಸೋಮವಾರ ಹಾಲು ಬರ್ತದೆ. ಐತಾರ ರೊಟ್ಟಿ ಹಬ್ಬ ಮಾಡ್ತಾರೆ. ರೊಟ್ಟಿ ಹಬ್ಬ ಅಂದ್ರೆ ರೊಟ್ಟಿ ಮಾಡೋರು ಹಂಗಲ್ರಿ, ಚಪಾತಿ ಮಾಡ್ತಾರೆ. ಹೆಚ್ಚಾಗಿ ಬಿಳಿ ಹೋಳಿಗೆ, ಹೆಸರು ಬೇಳೆ ತವೆ ಮಾಡ್ತಾರೆ. ಇಲ್ಲ ಏನಾದರೂ ಕೆಂಪು ಚಟ್ನಿ ಇಂಥದ್ದೇನಾದರೂ ಮಾಡ್ತಾರೆ. ಹೌದಲ್ರಿ ಅತ್ತಿಯರ? ನನಗೂ ನೆನಪೈತಿಲ್ಲ ನೋಡ್ರಿ. ಹಿಟ್ಟು ಅದೆಲ್ಲ ತರಿಸಿಡ್ಬೇಕು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಮೈದಾ ಹಿಟ್ಟೆಲ್ಲ. ಮಾತಾಡೋ ಒಂದೇ ಸರಿ ತರ್ಸಿರಕತ್ತ ಐತಾರಲ್ಲ ಇನ್ನು ಹಬ್ಬ ಮಾಡೋದು. ಈಗ ಹೆಂಗೂ ಅಮಾವಾಸ್ಯೆಗೆ ಕಸ ಎಲ್ಲ ಗುಡಿಸಿ ನೆಲ ಒರೆಸ್ಕೊಂಡು, ಹೆಂಗೆ ಮೊನ್ನೆ ಮೊನ್ನೆ ಮನೆ ಬಳ್ದು ಹಾಸಿಗೆ ತೊಳೆದಿರಿ, ಎಲ್ಲ ಒಲಿ ಹೋಗಿದೈತಿ. ನಾಳೆಯಿಂದ ಶೇಂಗಾ ಹುರಿಯೋದು, ಪುಡಿ ಮಾಡ್ಕೊಳೋದು, ಕಡಲೆ ಪುಟಾಣಿ ಅದೆಲ್ಲ ರೆಡಿ ಮಾಡ್ಕೊಳೋದೆಲ್ಲ ಮಾಡುವಂತ್ರಿ ಸಂತಿ ತಂದಮೇಲೆ. ಇವತ್ತು ಅಮಾಸಿದಿಷ್ಟು ಮುಗಿಸ್ಕೊರಿ. ಬಂದ ಬಿಟ್ಟು ತೋರಿ ಸುಮ. ಸಾವಕಾಶ ಬಾರೋ, ಓಡಾಡಿ. ನೆಲ ಅದನ್ನ ವರ್ಷ ಅಣ್ಣ ಟೈಲ್ಸ್ ಸುಡ್ಗಾಡು ಜಾರ್ತವು, ಹಿಡ್ಕೊಂಡು ಸಾವಕಾಶ ಓಡಾಡ್ನಿ ತೋರಿ ಎತ್ತೀರ. ಒಬ್ರ ಕೈಯಿಂದ ಒಬ್ರ ಕೈ ಬರತ್ಲೆ ಕೀ ಮಾಡೋದು ನೋಡು. ನಿಮ್ಮ ದೊಡ್ಡವಾಗಂತೂ ಪುರ್ಸತ್ತಾಗಲ್ಲ ನಿನ್ನ ಕರ್ಕೊಂಡ್ ಕುಂದ್ರಾಕ. ಹ್ಞೂ ರೀ ಅತ್ತಿಯರ, ಪಾಪ ಅಕ್ಕಗೆ ಈಗ ಅದ್ರಾಗ ಹಬ್ಬ ಒಂದು ಬಂತು. ತಾ ಮತ್ತೆ ಇನ್ನೇನು ಊರಿಗೆ ಹೋಕನ್ರಿ ಅವನು. ನಾನು ಟೈಮ್ ಕಳ್ದಂಗೆ ಆಗಿಲ್ಲ. ಇನ್ನು 2-3 ತಿಂಗಳು ಮತ್ತೆ ಅಜ್ಜಿ ಮನ್ಯಾಗ ಉಳಿತ್ನ, ಕೆಲಸನೂ ಮುಗಿತಿಲ್ಲದ. ಮೈತಾಳೋ ನಿನ್ನ ಬೇವಿನ ಸೊಪ್ಪು ಅರಿಶಿನ ರುಬ್ಬಿಟ್ಟೈತಿ, ಚಂದಂಗೆ ಹಜ್ಗೇನು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬಿಸಿ ಬಿಸಿ ನೀರು ಹಾಕೊಂಡು ಸ್ನಾನ ಮಾಡ್ಕೊಂಬರುವ. ಅಂದಂಗೆ ಡಾಕ್ಟ್ರ್ ಏನಂದ್ರು ನಿನ್ನೆ? ಏನಿಲ್ಲ ರೀ ಅತ್ತಿಯರ, ಎಲ್ಲ ನಾರ್ಮಲ್ ಅದೇ, ಆರಾಮದೆ. ಹೊಲಿಗೆ ಎಲ್ಲ ಸುಮಾರು ಇದಾಗ್ಯಾವ, ಮೇಲೇನು ಕರೆಗೆ ಹೋಗ್ಯಾವು, ಇನ್ನು ಒಂದು ಎರಡು ಉಳ್ದವ, ಕರೆಗೆ ಹೊಕ್ಕಾವು. ಚಂದಂಗೆ ಬಿಸಿನೀರು ಹಾಕ್ಯಾರ, ಕೊಬ್ಬರಿ ಎಣ್ಣೆ ಹೆಚ್ಚಿ ಅಂತಂದಾರ. ನೋವು ಏನಾದರೂ ಬಂದ್ರೆ ಗುಳಿಗೆ ತಗೋರಿ ಅಂತಂದ್ರೆ. ಬಿಟ್ಟರೆ ಏನಾದರೂ ಮೇಲಿಂದ ಕೀವು ಗೀವು ಆದಂಗೆ ಆದ್ರೆ, ಹಿಂಗೆ ಹಿಚಿಕ್ ನೋಡಿ ಕೀವು ಬಂದ್ರೆ ಒಳಗನು ಗಾಯ ಇದಾಕತಿ ಅಂತ ಅರ್ಥ, ಬರ್ರಿ ಅಂತ ಹೇಳಿದ್ರು. ಹೌದಾ, ಹುಷಾರವ. ಅದು ಗಾಯ ಮಾಯಕ್ಕೊಂದು 5-6 ತಿಂಗಳು ಬೇಕು ಅಂತಾರೆ ಒಳಗಡೆಯಿಂದ. ಆದರೂ ಕಷ್ಟನ, ಹುಷಾರು ನೋಡು ಅಲ್ಲಿ ಹೋದ ಮೇಲೂ. ಹೌದು ವಾ ವಾ. ಥರ ಸಿಟ್ಟು ಅವರು ವಯಸ್ಸಾಗೈತಿ, ಒಂಚೂರು ಏನಾರು ಪಟಕ್ನ ಹೇಳಿದ್ ಕೇಳಿಲ್ಲ ಹೇಳಿ ಸಿಟ್ಟಿಗೆ ಬಿದ್ದು ಮಂಚ ಹತ್ತೋದು ಎಳೆಯೋದು ಅದನ್ನು ಮಾಡಕ್ಕೆ ಹೋಗಬೇಡ ಏನ? ಹ್ಞೂ ಆತ್ರಿ ಅತ್ತಿಯರ, ಹೋಗು. ಬಿಸಿ ನೀರು ಕಾಯಿಸಿದಾಳಂತ, ಹೋಗಿ ಜಳಕ ಮಾಡಿ ಬಾ. ಇವಂಗೆ ನೀರು ಹಾಕಿ ಆತನವ? ಇಲ್ರಿ ಅತ್ತಿಯರ, ಅವನಿಗೂ ಹಾಕಿಲ್ಲ, ಲೇಟ್ ಆತು ಇವತ್ತು. ಕಡೆಗೆ ಹಾಕಿ ಸ್ನಾನ ತೋರಿ, ಕಡೆಗೆ ಹಾಕಿರತ್. ಹಂಗಾರೆ ಯಾಕ ನಾ ಸ್ನಾನಕ್ಕೆ ಹೋಗಿ ಬರ್ತನ, ಅವ್ನು ನೋಡ್ಕೊತೀರಿ. ಅತ್ತೀರಿಗೆ ಪಾಪ ಭಾಳ ಹೊತ್ತು ಕಾಲ ಮೇಲೆ ಹಾಕೋ ಕೂತ್ರೆ ಕಾಲು ನೋಯ್ತಾವ. ಸುಮ್ಮ ಒಂದಿಟ್ಟು ತೆಳ್ಳಗಾದಂಗೆ ಆತ್ಲ ನೋಡ್ರಿ. ಹ್ಞೂ, ನೋವಿಗೆ ಅದು ನೋವು ಸಣ್ಣ ಆಪರೇಷನ್ ಏನೋ ನೋವಿಗೆ ಇನ್ನೊಂದು ಚೂರು ಒಂದು ದೊಡ್ಡ ಆಗ್ತಾ ಹೋದಂಗೆ ಹಂಗೆ ಮೈ ಬಿಡ್ತಾಳೆ ಅಂದ್ರೆ ಚಲೋ ಆಕಳ. ಮತ್ತು ಈಗ ಹಾಲು ಕುಡಿತ್ನಲ್ಲ, ಆಹಾರ ಜಾಸ್ತಿ ಇವನಿಗೆ ಬೇಕಾಕೈತಿ. ಹಾಗಾಗಿ ಆತ್ರತಿಯರ ಹಂಗಾರೆ ನಾ ಎಳ್ಳೆಲ್ಲ ತಿಕ್ಕಿದ್ದಾತು.
ಪೂಜೆನ ನಾಗಪ್ಪಣ್ಣವ್ರು ಮಾಡ್ತಾನೆ ಅಂದಿದ್ರು, ಮಾಡಿರಿ ಹಂಗೆ ಸ್ನಾನ ಮಾಡ್ಕೊಂಡು ಅಂದಿದ್ದೆ. ಅವ್ರು ಯಾವಾಗ ಪೂಜೆನ ಮಾಡೋರು ಇದಲ್ಲ, ಮತ್ತು ಈಗ ನಂಗೆ ಕೆಲ್ಸ ಭಾಳ ಐತಿ ಹೇಳಿ ಮಾಡ್ತಿದ್ರು. ಮಾಡಿ ಎದ್ಬಿಡು ಪೂಜೆ ಮಾಡಿ ಕಾಯಿ ಅದು ಹೊಡ್ಕೊಂಬರ್ರಿ ಅಂತಂದೇನೆ. ಮತ್ತು ಇವತ್ತೇನು ಸಿಹಿ ಮಾಡಿದ್ರಿ, ದಿನ ಮನ್ಯಾಗ ಸಿಹಿ ಇದ್ದದ್ದೈತಿ. ಹ್ಞೂ ಬಿಡು, ಬ್ಯಾಡ, ರೊಟ್ಟಿ ಹಬ್ಬಕ್ಕೆ ಮಾಡ್ಬೇಕಲ್ಲ ಹಂಗೆ. ಆವಾಗ ಒಂದಿಷ್ಟು ಹೆಸ್ರು ಬ್ಯಾಳಿನ ತವೆ ಒಂಚೂರು ಉಪ್ಪು ಹಾಕಿ ಬೇರೆ ಮಾಡುವಂತ್ರೆ, ಇನ್ನೊಂದಿಷ್ಟು ಸಿಹಿ ಹಾಕಿ ಬೇರೆ ಮಾಡುವಂತ್ರೆ. ಹುಡುಗರು ಯಾರ ಬೇಕಾದ್ ತಿಂತಾರೆ. ಕಡೆಗೆ ಆ ಬಿಳಿ ಹೋಳ್ಗೆಗೆ ಎಣ್ಗಾಯಿ ಪಲ್ಯ, ಕೆಂಪು ಚಟ್ನಿ ಚಲೋ ಆಗ್ತವೆ, ಅದನ್ನು ಮಾಡಿರಿ. ದೇವ್ರಿಗೆ ನೈವೇದ್ಯ ಮಾಡೋಕ್ಕಂತೂ ಸಿಹಿ ಬೇಕಲ್ಲ, ಅದಕ್ಕೆ ಹೆಸ್ರು ಬೇಳೆಗೆ ಬೆಲ್ಲ ಹಾಕಿ ಕುದಿಸ್ಬಿಟ್ರೆ ಮುಗ್ದೋತತ್ತ. panchamihabba ಬರೋತ್ಲೆ ಹಾಡು ನೆನಪಕ್ಕೆ ನೋಡ್ರಿ. panchamihabba panchamihabba ಉಳಿದಾವ ನಾಲ್ಕ ದಿನ, ಅಣ್ಣ ಯಾಕ ಬರಲಿಲ್ಲ ಕರಿಯಾಕ. ಹೌದು, ಈ ಹಾಡಂದ್ರೆ ಭಾರಿ ಇಷ್ಟ ನೋಡಿ. ನಾನು ಮದುವೆ ಹೊಸದಾಗ ಹಿಂಗೆ ನೆನ್ಸ್ಕೊಂತಿದ್ದೆ, ಅಣ್ಣ ಯಾಕೆ ಬರಲಿಲ್ಲ ಕರಿಯಾಕ, ತಮ್ಮ ಯಾಕೆ ಬರಲಿಲ್ಲ ಕರಿಯಾಕ ಅಂತ. ಈಗ ಹೋಗ್ತಾ ಹೋಗ್ತಾ ವರ್ಷ ಕಳ್ದಂಗೆ ಆಲೆ ಆ ಹುಮ್ಮಸ್ಸು ಹೋಗ್ಬಿಡ್ತದೆ ನೋಡ್ರಿ. ಅದು ಕರೆ ಬಿಡ್ರಿ ಅತ್ತಿಯರ, ಬದುಕಿನ ಜಂಜಾಟದಾಗ ಎಲ್ಲ ಮರ್ತು ಹಿಂಗೆ ಇಲ್ಲೇ ಶಾಶ್ವತ ಅಂದ್ ನಿಂತ್ಕೊಂಡ್ಬಿಡ್ತದಲ್ರಿ. ಹೌದು ಕರೇನ. ಏನು ಬೇ ಅತ್ತಿಗೆ ಮರ ಮತ್ತು ಯವ್ವ ಹಬ್ಬದ ತಯಾರಿ ಜೋರು ಐತಿ, ತಗ ಬಾಣತಿ ಕೆಲಸ ಆಗಿ ಚಿ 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 ಬೇ ನಗಾಕತ್ತಿ. ನಿಮ್ಮ ಅತ್ತಿಗೆ ಹಾಡು ಹೇಳಕತ್ತದಲ್ಲ panchamihabba ದ, ಅದಕ್ಕೆ ನಗಿ ಬಂತಯಪ್ಪ. ನಂಗೆ ಏನೇನು ತರ್ಬೇಕು ಸಂತಿದ ಬರ್ದಿಡ್ರಿ, ಅಣ್ಣನ ನೆಚ್ಕೊಂಡು ಕುಂದ್ರಂಗಿಲ್ಲ. ನಾ ಹೇಳ್ತೀನಿ ತಡಿ. ಮೊದ್ಲು ಆ ಮಿಣಿ ಎಲ್ಲ ಐತೆ ನೋಡ್ದಪ್ಪ ಅಂತಂದು ಪಡ್ಸಾಲೆ ಜೋಕಾಲಿ ಕಟ್ಟಪ್ಪ, ಒಂದಲ್ಲ ಎರಡು ಕಟ್ಟು, ಇಬ್ರು ನ್ಯಾಯ ಹೊಡಿತಾರ, ಕೇಳೋಕ್ಕಾಗಲ್ಲ, ನಮಗೆ ತಲೆ ಸಿಟ್ಟತ್ತತಿ. ಹೌದು ನೋಡ್ರಿ. ಹಾಗವೇ ಎಲ್ಲಿ ಜೋಕಾಲಿ ಅವ್ ಆಡೋದಿಲ್ಲ ಮಾಡೋದಿಲ್ಲ, ಹುಡುಗ ಕರ್ಕೊಂಬಂದು ಗದ್ದಲ ಹೊಡಿತವು, ಮನ್ಯಾಗ ಸಣ್ಣ ಹುಡುಗ ಐತಿ. ಹಂಗಂದ್ರೆ ಏನಂದ್ ಗೊತ್ತೈತೆ, ಗುಂಡ ಬೇರೆ ಮರ ಜೋಕಾಲಿ ಆಡಕ್ಕೆ ಹೋಗ್ಕನ್ ಬೇ ಅಂದ. ಹಲ್ಲು ಉದ್ರಂಗೆ ಬಿಡ್ಬೇಕಿತ್ರಿ ನಾಲ್ಕು. ಏಯ್ ಮರ ಜೋಕಾಲಿ ದೊಡ್ಡರ ಆಡೋದು ಬಿಟ್ಟಾರ, ಈಗ ಎಲ್ಲ ಅಪ್ರೂಪ ಆಗಿ ಹೋಗೈತಿ. ಮೊದ್ಲು ನಾವಂತೂ ಸಿಕ್ಕಾಪಟ್ಟೆ ಆಡ್ತಿದ್ವಿ ನೋಡ್ರಿ ಅತ್ತಿಯರ, ಜಿಕ್ಕದ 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 ಕಾಂಪಿಟೇಷನ್ ಮೇಲೆ. ಏ ನಾವು ಹಂಗೆ ಇದ್ದು ಬಿಡ್ರಿ, ಹುಣ್ಸೆ ಮರಕ್ಕೆ ಬೇವಿನ ಮರಕ್ಕೆ ಜೋಕಾಲಿ ಕಟ್ಟಿ ಬಿಡ್ತಿದ್ರು, ಎಲ್ಲಾರು ಸೇರ್ಕೊಂಡು ಆಡ್ತಿದ್ವಿ. ಮೊದ್ಲಿನ ಗತಿ ಹಬ್ಬ ಖುಷಿಯಲ್ಲಿ ಬಿಡ್ರಿ, ಈಗ ಮಾಡ್ಕೊಂಡು ತಿನ್ನೋದಷ್ಟೆ. ವರ್ಷಕ್ಕೊಮ್ಮೆ ಗೆಳತಿಯರೆಲ್ಲ ಸೇರ್ತಿದ್ವಿ, ಭಾರಿ ಮಸ್ತ್ ಇತ್ತು ಅದೆಲ್ಲ. ಹೌದು, ಈಗ ಏನು ಯಾರು ಬರಂಗಿಲ್ಲ, ಪ್ಯಾಟಿ ಸೇರ್ಕೊಂಡು ಬಂದ್ರೆ ಎಲ್ಲ ಒಂಥರ ಏನೋ ಸ್ಟೇಟಸ್ ಮೇಂಟೈನ್ ಮಾಡ್ತಾರೆ. ಬಿಡುವ ಕಟ್ಟಿ ಕೊಟ್ರೆ ಆತತ್ತಾಗ ಅಲ್ಲೇ ಉಳ್ಕೊಂಡು ಜಾರ್ಕೊಂಡು ಬಿದ್ದು ಎರಡು ಜೋಕಾಲಿ ಇದ್ರು ಹೊಡೆದಾಡ್ತಾರೆ ಇಬ್ಬರು. ಆತ್ರಿ ನಾಗಪ್ಪನಾರ, ಪೂಜೆ ಆತ್ರಿ? ಹಾಂ ಆತ್ರಿ ಅತ್ತಿಗೆರ, ಪೂಜೆ ಎಲ್ಲ ಆತು. ನಂಗೆ ಒಂಚೂರು ಸಾಮಾನು ಬರ್ದಿಟ್ಬಿಡ್ರಿ, ಸಂತಿದ್ ತಗೊಂಡು ಹೋಗ್ತೆ. ಇನ್ನು ಮತ್ತೆ ಹತ್ತು ಹತ್ರ ಬಂದು ಬಂದಂಗೆ ರಶ್ ಅಂಗಡಿ. ಆತಪ್ಪ, ನೆನಪಿಂದ ಎಲ್ಲ ತೊಗೊಂಬ, ಕಡೆ ಕೂತ್ಕೊಂಡು ಬರಿತೀವಿ ಹಾಕಿ ನಾನು ಮರ್ತೋಗ್ತದೆ ಏನೇನು ಬೇಕು ಅನ್ನೋದು. ಮತ್ತು ಅಮಾವಾಸ್ಯೆ ಆತ ಅಂದ್ರೆ ಒಂದೊಂದು ಸಣ್ಣ ಸಣ್ಣ ಕೆಲಸ ಶುರು ಮಾಡ್ಕೋಬೇಕು. ಮತ್ತು ನಿಮ್ಮ ಅಕ್ಕ ಗುಂಡಿ ಒಯ್ಯೋದು, ಮತ್ತು ನಿಮ್ಮ ಮಾವರ ಮನೆಗೆ ಈಕಿನ ಕಳಿಸಿ ಹಂಗೆ ಉಂಡೆ ಕೊಟ್ಟು ಬರೋದು, ಸವಿತಾರ ಮನೆಗೆ ಉಂಡೆ ಒಯ್ಯೋದು, ಇಷ್ಟೆಲ್ಲ ರಾಮಾಯಣ ಇರ್ತದೆ. ಏನವ ಎಲ್ಲರ ಮನೆಗೆ ಉಂಡೆ ಕಟ್ಟಿರ್ತಾರೆ, ಅವ್ರ ಉಂಡೆ ಇವ್ರು ಒಯ್ಯೋದು, ಇವ್ರ ಉಂಡೆ ಅವ್ರು ಒಯ್ಯೋದು. ಹೌದ್ರಿ. ಮತ್ತು ಚಿಕ್ಕವರಿಗೆ ಕಾಯಿ ಕುಬ್ಸ ಕೊಡ್ಬೇಕು ಮೊದ್ಲು, ಹಬ್ಬಕ್ಕಿಂತ ಮೊದ್ಲು ಹೋಗಿ ಕಾಯಿ ಒಂದು ಚಲೋ ಬ್ಲೌಸ್ ಪೀಸ್ ಎಲ್ಲ ದುಡ್ಡು ಕೊಟ್ಟು ಅಕ್ಕಿದೆಲ್ಲ ಹಾಕಿ ಇಟ್ಟಿರ್ತೇನೆ ರೀ, ಕೊಟ್ಟು ಬರ್ರಿ.
ತೋರಿ ತೀರ ನೋಡೋಣ. ಹಬ್ಬಕ್ಕಂತ ಆಕೇನು ಬರೋದಿಲ್ಲ ಕರೆದ್ರೆ. ಉಂಡೆ ಅದನ್ನ ಒಟ್ಟಿಗೆ ಒಯ್ದ್ರೆ ನಡಿಲೇನ್ರಿ? ಹಂಗಲ್ಲ ತಮ್ಮ ಪದ್ಧತಿ ಅದ, ಮೊದ್ಲಿಂದ ಹೆಂಗೆ ಬಂದದ ಹಂಗೆ ನಡ್ಸ್ಕೊಂಡು ಹೋಗ್ಬೇಕಪ್ಪ. ಆತ್ ಬಿಡವ, ಆತು ಒಯ್ದ್ರ ಆತ್ ಬಿಡ. ನೋಡ್ರಿ ಎಲ್ಲಾರು, ನೀವು panchamihabba ಹೆಂಗೆ ಹೆಂಗೆ ಮಾಡ್ತೀರಿ? ನಮ್ಮ ಕಡೆ ಅಂತ ಪದ್ಧತಿ ಹಿಂಗೈತಿ. ಫಸ್ಟ್ ಅಮಾವಾಸ್ಯೆ ದಿನ ಎಳ್ಳು ಗಿಳ್ಳು ಉದ್ದಿಟ್ಕೋತೀವಿ. ಮತ್ತು ಮನೆ ಮಕ್ಳು ಇದ್ದಾರಿಗೆ ಕಾಯಿ ಕುಬ್ಸ ಹೇಳಿ ಒಯ್ದು ಕೊಡೋ ಪದ್ಧತಿ ಐತ್ರಿ. ಹಂಗಾಗಿ ದಯವಿಟ್ಟು ವಿಡಿಯೋ ಇಷ್ಟ ಆದ್ರೆ ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಪಂಚಮಿಗೆ ಬಂದಾಕಿ ನನ್ನ ಬೆಟ್ಟಿಗೆ ಬರಲಿಲ್ಲ. ಏ ನಿನ್ನ ಮಗನ ಈಗ ಅದ ಹಾಡು ಹೇಳ್ತಿದ್ದೆ, ನೀನೇನೇಪ್ಪ? ಮತ್ತೆ ನಿನ್ನ ಹೇಳ್ತಿ ಕೇಳಿದ್ರೆ ಸಿಟ್ಟಿಗೆ ಇದ್ದಾಳು. ಇಲ್ವೇ ಅವ, ಸುಮ್ಮ ತಮಾಷೆಗೆ ಹೇಳಿದೆ. ಆಕಿ ಡೆಲಿವರಿ ಆಗಿನ ಜಗಳ ಕಮ್ಮಿ ಆಗೈತೆ ನನ್ನ ಜೊತೆ, ಮತ್ತೆ ಈಗ ಹರಡಂಗಿಲ್ಲ ಆಕಿ. ಹೌದು ನೋಡ್ರಿ.